ರಾಜ್ಯಾದ್ಯಂತ ಪೌರ ಕಾರ್ಮಿಕರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪೌರ ನೌಕರರ ಸಂಘದ ವತಿಯಿಂದ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕೊರಟಗೆರೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು, ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಹಾಗೂ ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರಿಗೂ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ.
ಪೌರ ಕಾರ್ಮಿಕರ ಮುಷ್ಕರ ನಡೀತಾ ಇತ್ತು. ಅವರಿಗೆಲ್ಲರೂ ನಮ್ಮ ಸದಸ್ಯರೆಲ್ಲರೂ ಒಗ್ಗೂಡಿ ಅವರ ಎಲ್ಲ ಬೇಡಿಕೆಗಳನ್ನು ನಮ್ಮ ರಾಜ್ಯ ಸರ್ಕಾರವು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ನಾವು ಒತ್ತಾಸೆಯಿಂದ ಸರ್ಕಾರನ ಕೇಳ್ಕೊಂತ ಇದ್ದೀವಿ. ನಾವೆಲ್ಲ ಸದಸ್ಯರು ಒಟ್ಟುಗೂಡಿ ಮತ್ತೆ ನಾವು ಕೂಡ ನಮ್ಮ ಚೀಫ್ ಆಫೀಸರ್, ಮುಖ್ಯಾಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಪೌರ ಕಾರ್ಮಿಕರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಾವು ಮತ್ತೆ ನಮ್ಮ ಪೌರ ಕಾರ್ಮಿಕರಿಗೆ ಬೆಂಬಲವನ್ನು ನೀಡ್ತಾ ಇದ್ದೀವಿ.
ಕನಿಷ್ಠ ಈಗ 3 ದಿನದಿಂದ ಏನು ನಾವು KARNATAKA ರಾಜ್ಯ ಪೌರ ನೌಕರರ ಸಂಘ ಈ ಒಂದು ಅನಿರ್ದಿಷ್ಟಾವಧಿ ಅವಧಿಗೆ ಏನು ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಇದ್ರ ಸುಮಾರು ಬೇಡಿಕೆಗಳು ಒಂದು ನ್ಯಾಯಸಮ್ಮತವಾಗಿದೆ ಅನ್ನೋ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂತಂದರೆ ರಾಜ್ಯ ಸರ್ಕಾರಿ ನೌಕರರಂತೆ ಮುನ್ಸಿಪಲ್ ನೌಕರನು ಪರಿಗಣಿಸಲಿ ಅಂತ ಸರ್ಕಾರಕ್ಕೆ, ಹಾಗೆ ಏನು ದಿನಗೂಲಿ ನೌಕರರುಗಳು ಮತ್ತು ವಾಟರ್ ಸಪ್ಲೈನವರು ಸಂಬಂಧಪಟ್ಟಂಗೆ ಪೌರ ಕಾರ್ಮಿಕರನ್ನ ಏನು ಹೊರಗುತ್ತಿಗೆ ಏನಿದೆ ಅದನ್ನು ನೇರ ಪಾವತಿಯಲ್ಲಿ ಮಾಡಿ ಹಾಗೂ ಹಂತ ಹಂತವಾಗಿ ಕಾಯಂ ಮಾಡಲಿಕ್ಕೆ ಹಾಗೂ ಸೇವಾ ಭದ್ರತೆ ಕೊಡಲಿಕ್ಕೆ ಸರ್ಕಾರಕ್ಕೆ ಗಮನ ಹರ್ಸೋಕ್ಕೋಸ್ಕರ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಇದು ಮಾಡ್ತಾ ಇದ್ದಾರೆ. ಮುಂದುವರೆದು ಏನು ರಾಜ್ಯ ಸರ್ಕಾರಿ ನೌಕರರಂತಲೇ ನಮಗೂ SFC ನಲ್ಲೇ ಸ್ಯಾಲ್ರಿ ಇದು ಮಾಡಲಿ, ಮುನ್ಸಿಪಲ್ ಫಂಡಲ್ಲಿ ನೌಕರಗಳಿಗೆ ಸಂಬಳ ಇದರಿಂದ ಸಂಬಳ ಕೊಡೋದ್ರಿಂದ ಏನಾಗುತ್ತೆ, ಜನರ ತೆರಿಗೆ ದುಡ್ಡನ್ನ ಏಕಾಏಕಿ ಸಂಬಳಕ್ಕೆ ಬಳಸೋದ್ರಿಂದ ಪಟ್ಟಣದ ಅಭಿವೃದ್ಧಿಗೆ ಕುಂಠಿತ ಆಗೋ ಒಂದು ಅವಕಾಶ ಇರುತ್ತೆ ಅಂತ ಇವತ್ತು ಏನು ನಮ್ಮ ಸಭೆಯಲ್ಲಿ ಏನು ನಮ್ಮ ಅಧ್ಯಕ್ಷ ಸದಸ್ಯರಾದಿಗಳು ಸಮೇತ ಅಭಿಪ್ರಾಯ ಪಟ್ಟಿದ್ದಾರೆ. ಇದರಂತೆ ಮಾನ್ಯ ಘನ ಸರ್ಕಾರವು ಎಲ್ಲ ನೌಕರರ ಒಂದು ಹಿತದೃಷ್ಟಿಯಿಂದ ಈ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ನಾವು ಕೋರ್ಕೊಂತೀವಿ.
ಪಟ್ಟಣ ಪಂಚಾಯತಿಯ ಪೌರ ನೌಕರರು ಏನು ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಾಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರು ಅವರಿಗೆ ಬೆಂಬಲವನ್ನು ನಾವು ಸೂಚಿಸ್ತಾ ಇದ್ದೀವಿ. ಕಾರಣ, ಅವರ ಬೇಡಿಕೆಗಳು ನ್ಯಾಯಸಮ್ಮತವಾದಂಥ ಬೇಡಿಕೆಗಳು ಅವರು ಸರ್ಕಾರಕ್ಕೆ ಇಟ್ಟಿದ್ದಾರೆ. ಆ ಬೇಡಿಕೆಗಳು ಈಡೇರಬೇಕು ಅಂತೇಳಿ ನಾವು ಒತ್ತಾಯಿಸ್ತೇವೆ. ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳಾದಂಥ ಕುಡಿಯೋ ನೀರಿರ್ಬೋದು, ಸ್ವಚ್ಛತೆ ಇರ್ಬೋದು, ಬೆಳಕಿರ್ಬೋದು, ಇವನ್ನೆಲ್ಲ ನಿರ್ವಹಣೆ ಮಾಡ್ತಕ್ಕಂಥವ್ರು ನಮ್ಮ ಪೌರ ಕಾರ್ಮಿಕರು. ಬೆಳಗ್ಗೆ 5:30ಗೆ ಎದ್ದರೆ ಅವರು ಚಳಿ ಇರಲಿ, ಗಾಳಿ ಇರಲಿ, ಮಗು ಮನೆಗೆ ಮಲಗಿರಲಿ, ಪಾಪ ಎದ್ದು ಬಂದು ಕರ್ತವ್ಯ ನಿರ್ವಹಿಸಬೇಕು ಅಂತ ಒಂದು ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾವು ಒತ್ತಾಯಿಸ್ತೀವಿ. ವಿಶೇಷವಾಗಿ ಏನು KARNATAKA ರಾಜ್ಯದಲ್ಲಿ ಏನು ಪೌರಾಡಳಿತ ಇಲಾಖೆಯಲ್ಲಿ ಇದನ್ನು ಗಮನಿಸಬೇಕು. ಪೌರಾಡಳಿತ ಇಲಾಖೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ನೌಕರರು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅದನ್ನು ಮನಗಣಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಪರಿಶಿಷ್ಟ ಜಾತಿಯ ಪರಿಶಿಷ್ಟ ವರ್ಗದವರಿಗೆ ಆದ್ಯತೆ ಕೊಡಬೇಕು, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವ್ರು ಮುಂದುವರಬೇಕು ಅಂತೇಳಿ ಈ ಸರ್ಕಾರದಲ್ಲಿ, ಈ ಸಂವಿಧಾನದಲ್ಲಿ ಆದ್ಯತೆ ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ಪೌರಾಡಳಿತ ಇಲಾಖೆ ಇವರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ. ಅವರೇನು ಬೇಡಿಕೆ ಇಟ್ಟಿದ್ದಾರೆ, ಗುತ್ತಿಗೆ ನೌಕರರನ್ನ, ಅವ್ರನ್ನ ಹೊರಗುತ್ತಿಗೆ ನೌಕರನ್ನ ಕಾಯಂಗೊಳಿಸ್ಬೇಕು, ನಂತರ KARNATAKA ರಾಜ್ಯ ನೌಕರರಂತೆ ಇವ್ರನ್ನೂ ಸಹ ಪರಿಗಣನೆ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದಾರೆ. ಇನ್ನೂ ಹೆಚ್ಚಿನದಾಗಿ ಈಗ ಮೊನ್ನೆ ನಮಗೊಂದು ಸುತ್ತೋಲೆ ಬಂದಿದೆ, ಏನು ಪೌರ ಕಾರ್ಮಿಕರಿಗೆ, ಪೌರ ನೌಕರರಿಗೆ ನಾವೇನು ಕೊಡಬೇಕು ಅಂತಂದರೆ ಪಟ್ಟಣ ಪಂಚಾಯಿತಿಯ ನಿಧಿಯಿಂದ ನಾವು ಹಣವನ್ನು ನೀಡಬೇಕು ಅಂತ ಕಳಿಸಿದ್ದಾರೆ. ಇದನ್ನ ರಾಜ್ಯ ಸರ್ಕಾರ ಮರುಪರಿಶೀಲನೆ ಮಾಡಿ ಏನೇ SFC ಅನುದಾನ ಮತ್ತು ಇತರ ಅನುದಾನದಲ್ಲಿ ಅವರಿಗೆ ಏನು ಸಂಬಳವನ್ನು ನೀಡಬೇಕು ಅಂತ ನಾವು ಒತ್ತಾಯಿಸ್ತಾ, ಏನು ಪೌರ ಕಾರ್ಮಿಕರು ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಆಗ್ರಹಿಸ್ತಾರೆ, ಅವರೆಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಸಹ ಒಕ್ಕಲರಾಗಿ ಒತ್ತಾಯಿಸ್ತಾ ಇದ್ದೀವಿ.
ದಯಮಾಡಿ ಪೌರ ಕಾರ್ಮಿಕರಿಗೆ ನೀವೇನು ವಿಶೇಷ ಕೊಡಬೇಡಿ, ಒಬ್ಬ ಸರ್ಕಾರಿ ನೌಕರ ಕೊಡೋವಂಥದ್ದು ಎಲ್ಲವನ್ನೂ ಕೊಡಿ. ಇವತ್ತು ಸರ್ಕಾರಿ ನೌಕರರಿಗೆ ಏನು ಕೊಡಬೇಕು ಅದನ್ನು ಪೌರ ಕಾರ್ಮಿಕರಿಗೆ ಕೊಟ್ಟರೆ ಮಾತ್ರ ಈ ಒಂದು ಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಇನ್ನಾದರೂ ಸರ್ಕಾರ ಮನಗೊಡ್ರಿ. ಇವತ್ತು ಊರು 3 ದಿವಸದಿಂದ ಕಸ ಗುಡ್ತಾರೆ, ವಾಸನೆ ಬಂದಿದೆ, ನೀರು ಬಿಡ್ದಲ್ಲೇ ಜನ ಪರದಾಡ್ತಾ ಇದ್ದಾರೆ. ಸರ್ಕಾರ ಮಾಡೋಂಥ ಧೋರಣೆಯಿಂದ ಜನಸಾಮಾನ್ಯರು ತೊಂದರೆಗಾಗಿದ್ದಾರೆ. ಪೌರ ಕಾರ್ಮಿಕರು ನೀವು ಅವರ ಬೇಡಿಕೆ ಈಡೇರಿಸಿದ್ರೆ ಬೆಳಗ್ಗೆನೇ ಅವ್ರು ಡ್ಯೂಟಿಗೆ ಜಾಯಿನ್ ಆಗ್ತಾರೆ. ಸನ್ಮಾನ್ಯ ಸರ್ಕಾರದವರು ಈ ಮೂಲಕ ಕಣ್ತೆರಿಬೇಕು. ಪೌರ ಕಾರ್ಮಿಕರಿಗೆ ಮತ್ತು ಪಟ್ಟಣ ಪಂಚಾಯತಿ ಎಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ 30 ವರ್ಷ ಆದರೂ ಅವ್ರು ಒಂದೇ ಸ್ಯಾಲ್ರಿಗೆ ಇರ್ತಾರೆ, ರಿಟೈರ್ಡ್ ಆದರೆ 4 ಕಾಸಿರಲ್ಲ. ಇದು ಯಾವ ನ್ಯಾಯ? ಇಡೀ ಪೌರ ಕಾರ್ಮಿಕರಿಗೆ ಮತ್ತು ಏನು ನಮ್ಮ ವಾಟರ್ ಮ್ಯಾನ್ಗಳಿಗೆ ಪರವಾಗಿ ಕೊರಟಗೆರೆಯ ತಾಲೂಕು KARNATAKA ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು, ಎಲ್ಲ ನಮ್ಮ ಪತ್ರಕರ್ತರು ಅವರಿಗೆ ಬೆಂಬಲವಾಗಿದ್ದೀವಿ. ಮುಂದೆ ಅವ್ರು ಯಾವುದೇ ಹೋರಾಟಕ್ಕಿರಲಿ ನಾವು ಅವರ ಜೊತೆ ಹಗಲು ರಾತ್ರಿ ಅವ್ರ ಹಿಂದೆ ಇರ್ತೀವಿ. ಅವರು ಬೀದಿಗಳು ಹೋರಾಟ ಮಾಡಿದ್ರು ನಾವು ಅವ್ರ ಜೊತೆ ಇರ್ತೀವಿ. ಯಾಕೆಂದರೆ ಇವತ್ತು ಪೌರ ಕಾರ್ಮಿಕರು ನಮ್ಗೆ ಅತ್ಯಂತ ತುಂಬ ಅತ್ಯಂತ ಇಂಪಾರ್ಟೆಂಟು. ಅದೇ ರೀತಿ ವಾಟರ್ ಮ್ಯಾನ್ಗಳು ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ನೌಕರರು. ದಯಮಾಡಿ ಸರ್ಕಾರ ಇದನ್ನು ಅರ್ಥ ಮಾಡ್ಕೋಬೇಕು ಅಂತ ಕೊರಟಗೆರೆ KARNATAKA ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ನಾನು ಕೇಳ್ಕೊತೀನಿ.